ಓಂ ಶಾಂತಿ. ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿ ದಿನಾಂಕ ಹದಿನೆಂಟು ಒಂದು ಎರಡು ಸಾವಿರದ ನಾಲ್ಕು. ಮಧುಬನ. ವರ್ಲ್ಡ್ ಅಥಾರಿಟಿಯ ಡೈರೆಕ್ಟ್ ಮಕ್ಕಳಾಗಿದ್ದೇವೆ ಎಂಬ ಈ ಸ್ಮೃತಿಯನ್ನು ಇಮರ್ಜ್ ಆಗಿಟ್ಟುಕೊಂಡು ಸರ್ವಶಕ್ತಿಗಳನ್ನು ಆರ್ಡರ್ನಿಂದ ನಡೆಸಿ. ಇಂದು ನಾಲ್ಕಾರು ಕಡೆ ಸ್ನೇಹದ ಅಲೆಯಲ್ಲಿ ಎಲ್ಲ ಮಕ್ಕಳು ಸಮಾವೇಶ ಆಗಿದ್ದಾರೆ. ಎಲ್ಲರ ಹೃದಯದಲ್ಲಿ ವಿಶೇಷವಾಗಿ ಬ್ರಹ್ಮ ತಂದೆಯ ಸ್ಮೃತಿ ಇಮರ್ಜ್ ಆಗಿದೆ. ಅಮೃತ ವೇಳೆಯಿಂದ ಹಿಡಿದು ಸಾಕಾರದಲ್ಲಿ ಬೆಳೆಯುತ್ತಿರುವಂತಹ ರತ್ನ ಹಾಗೂ ಜೊತೆಯಲ್ಲಿ ಅಲೌಕಿಕದಲ್ಲಿ ಬೆಳೆಯುತ್ತಿರುವಂತಹ ರತ್ನ, ಇಬ್ಬರ ಹೃದಯದ ನೆನಪಿನ ಮಾಲೆಗಳು ಬಾಪ್ ದಾದಾರವರ ಬಳಿ ತಲುಪಿದೆ. ಎಲ್ಲರ ಹೃದಯದಲ್ಲಿ ಬಾಪ್ ದಾದಾರವರ ಸ್ಮೃತಿಯ ಭಾವಚಿತ್ರ ಕಾಣಿಸುತ್ತಿದೆ ಹಾಗೂ ತಂದೆಯ ಹೃದಯದಲ್ಲಿ ಸರ್ವ ಮಕ್ಕಳ ಸ್ನೇಹ ತುಂಬಿದ ನೆನಪು ಸಮಾವೇಶ ಆಗಿದೆ. ಎಲ್ಲರ ಹೃದಯದಲ್ಲಿ ಒಂದೇ ಸ್ನೇಹ ತುಂಬಿದ ಹಾಡು ಮೊಳಗುತ್ತಿದೆ, ಮೇರಾ ಪಾಪ. ಹಾಗೂ ತಂದೆಯ ಹೃದಯದಿಂದ ಇದೇ ಹಾಡು ಮೊಳಗುತ್ತಿದೆ, ನನ್ನ ಮಧುರಾತಿ ಮಧುರ ಮಕ್ಕಳೇ. ಈ ಆಟೋಮೆಟಿಕ್ ಹಾಡು, ನಿರಂತರ ಹಾಡು ಎಷ್ಟು ಪ್ರಿಯವಾಗಿದೆ. ಬಾಪ್ದಾದ ನಾಲ್ಕಾರು ಕಡೆಯ ಮಕ್ಕಳಿಗೆ ಸ್ನೇಹ ತುಂಬಿದ ಸ್ಮೃತಿಯ ಪ್ರತ್ಯುತ್ತರದಲ್ಲಿ ಸ್ನೇಹ ತುಂಬಿದ ಮನದ ಆಶೀರ್ವಾದಗಳನ್ನು ಪದಮಪಟ್ಟಿನಷ್ಟು ಕೊಡುತ್ತಿದ್ದಾರೆ. ಬಾಪ್ದಾದ ನೋಡುತ್ತಿದ್ದಾರೆ, ಈಗಲೂ ದೇಶ ಹಾಗೂ ವಿದೇಶದಲ್ಲಿ ಮಕ್ಕಳು ಸ್ನೇಹದ ಸಾಗರನಲ್ಲಿ ಲವಲೀನರಾಗಿದ್ದಾರೆ. ಈ ಸ್ಮೃತಿ ದಿನದಂದು ವಿಶೇಷವಾಗಿ ಸರ್ವ ಮಕ್ಕಳ ಪ್ರತಿಯಾಗಿ ಸಮರ್ಥರನ್ನಾಗಿಸುವ ದಿನ ಆಗಿದೆ. ಇಂದಿನ ದಿನ ಬ್ರಹ್ಮ ತಂದೆಯ ಮೂಲಕ ಮಕ್ಕಳ ಪಟ್ಟಾಭಿಷೇಕದ ದಿನ ಆಗಿದೆ. ಬ್ರಹ್ಮ ತಂದೆ ನಿಮಿತ್ತವಾಗಿ ಮಕ್ಕಳಿಗೆ ವಿಶ್ವ ಸೇವೆಯ ಜವಾಬ್ದಾರಿಯ ಕಿರೀಟವನ್ನು ಧರಿಸಿದ್ದಾರೆ. ಸ್ವಯಂ ಅನ್ನೋನ್ ಆದರು ಹಾಗೂ ಮಕ್ಕಳನ್ನು ಸಾಕಾರ ಸ್ವರೂಪದಲ್ಲಿ ನಿಮಿತ್ತ ಮಾಡುವುದರ ಸ್ಮೃತಿಯ ತಿಲಕ ಕೊಟ್ಟರು. ಸ್ವಯಂನ ಸಮಾನ ಅವ್ಯಕ್ತ ಫರಿಷ್ಠಾ ಸ್ವರೂಪದ ಪ್ರಕಾಶದ ಕಿರೀಟವನ್ನು ಧರಿಸಿದರು. ಸ್ವಯಂ ಮಾಡುವುದರ ಮೂಲಕ ಮಾಡಿಸುವಂತವರಾಗಿ ಮಕ್ಕಳನ್ನು ಮಾಡುವವರನ್ನಾಗಿಸಿದರು. ಆದ್ದರಿಂದ ಈ ದಿನಕ್ಕೆ ಸ್ಮೃತಿ ದಿನ ಸೋ ಸಮರ್ಥಿ ದಿನ ಎನ್ನುತ್ತಾರೆ. ಕೇವಲ ಸ್ಮೃತಿ ಅಲ್ಲ, ಸ್ಮೃತಿಯ ಜೊತೆ ಜೊತೆಗೆ ಸರ್ವಸಮರ್ಥಿ ಮಕ್ಕಳಿಗೆ ವರದಾನದಲ್ಲಿ ಪ್ರಾಪ್ತವಾಗಿದೆ. ಬಾಪ್ದಾದ ಎಲ್ಲ ಮಕ್ಕಳನ್ನು ಸರ್ವ ಸ್ಮೃತಿ ಸ್ವರೂಪರನ್ನಾಗಿ ನೋಡುತ್ತಿದ್ದಾರೆ. ಮಾಸ್ಟರ್ ಸರ್ವಶಕ್ತಿವಾನ್ ಸ್ವರೂಪದಲ್ಲಿ ನೋಡುತ್ತಿದ್ದಾರೆ. ಶಕ್ತಿವಂತ ಅಲ್ಲ, ಸರ್ವಶಕ್ತಿವಂತರು. ಈ ಸರ್ವಶಕ್ತಿಗಳು ತಂದೆಯ ಮೂಲಕ ಪ್ರತಿಯೊಂದು ಮಕ್ಕಳಿಗೆ ವರದಾನದಲ್ಲಿ ಸಿಕ್ಕಿದೆ. ದಿವ್ಯ ಜನ್ಮ ತೆಗೆದುಕೊಳ್ಳುತ್ತಲೇ ಬಾಪ್ದಾದ ವರದಾನ ಕೊಟ್ಟಿದ್ದಾರೆ, ಸರ್ವಶಕ್ತಿವಾನ್ ಭವ ಎಂದು. ಇದು ಪ್ರತಿಯೊಂದು ಜನ್ಮದಿನದ ವರದಾನ ಆಗಿದೆ. ಈ ಶಕ್ತಿಗಳನ್ನು ವರದಾನದ ರೂಪದಿಂದ ಪ್ರಾಪ್ತಿ ಮಾಡಿಕೊಂಡು ಕಾರ್ಯದಲ್ಲಿ ತೊಡಗಿಸಿ. ಶಕ್ತಿಗಳಂತೂ ಪ್ರತಿಯೊಂದು ಮಕ್ಕಳಿಗೆ ಸಿಕ್ಕಿದೆ, ಆದರೆ ಕಾರ್ಯದಲ್ಲಿ ತೊಡಗಿಸುವುದರಲ್ಲಿ ನಂಬರ್ವಾರ್ ಆಗುತ್ತಾರೆ. ಪ್ರತಿಯೊಂದು ಶಕ್ತಿಯ ವರದಾನವನ್ನು ಸಮಯ ಪ್ರಮಾಣವಾಗಿ ಆರ್ಡರ್ ಮಾಡಲು ಸಾಧ್ಯವಿದೆಯೇ? ಒಂದು ವೇಳೆ ವರದಾತನ ವರದಾನದ ಸ್ಮೃತಿ ಸ್ವರೂಪರಾಗಿ ಸಮಯಾನುಸಾರವಾಗಿ ಯಾವುದೇ ಶಕ್ತಿಯನ್ನು ಆರ್ಡರ್ ಮಾಡಿದ್ದರೆ ಆಗ ಪ್ರತಿಯೊಂದು ಶಕ್ತಿ ಉಪಸ್ಥಿತ ಆಗಲೇಬೇಕು. ವರದಾನದ ಪ್ರಾಪ್ತಿಯ ಮಾಲೀಕತನದ ಸ್ಮೃತಿ ಸ್ವರೂಪದಲ್ಲಿದ್ದು ತಾವು ಆರ್ಡರ್ ಮಾಡಿ ಹಾಗೂ ಶಕ್ತಿ ಸಮಯಕ್ಕೆ ಸರಿಯಾಗಿ ಕಾರ್ಯದಲ್ಲಿ ಬರದೇ ಇರುವುದಕ್ಕೆ ಸಾಧ್ಯವಿಲ್ಲ. ಆದರೆ ಮಾಲೀಕ ಮಾಸ್ಟರ್ ಸರ್ವಶಕ್ತಿವಂತನ ಸ್ಮೃತಿಯ ಸೀಟ್ನ ಮೇಲೆ ಸೆಟ್ ಆಗಿರಿ. ಸೀಟ್ನ ಮೇಲೆ ಸೆಟ್ ಆಗದ ಹೊರತು ಯಾರೂ ಆಜ್ಞೆಯನ್ನು ಒಪ್ಪಿಕೊಳ್ಳುವುದಿಲ್ಲ. ಮಕ್ಕಳು ಹೇಳುತ್ತಾರೆ, ಬಾಬಾ ನಾವು ನಿಮ್ಮನ್ನು ನೆನಪು ಮಾಡುತ್ತೇವೆ, ಆಗ ನೀವು ಪ್ರತ್ಯಕ್ಷವಾಗುತ್ತೀರಿ. ಪರಮಾತ್ಮ ಪ್ರತ್ಯಕ್ಷವಾಗುತ್ತಾರೆ. ಪರಮಾತ್ಮನೇ ಪ್ರತ್ಯಕ್ಷವಾಗುತ್ತಿರುವಾಗ ಶಕ್ತಿ ಏಕೆ ಉಪಸ್ಥಿತ ಆಗುವುದಿಲ್ಲ? ಕೇವಲ ವಿಧಿಪೂರ್ವಕ ಮಾಲೀಕತನದ ಅಧಿಕಾರದಿಂದ ಆಜ್ಞೆ ಮಾಡಿ. ಈ ಸರ್ವಶಕ್ತಿಗಳು ಸಂಗಮಯುಗದ ವಿಶೇಷ ಪರಮಾತ್ಮನ ಆಸ್ತಿಯಾಗಿದೆ. ಆಸ್ತಿ ಯಾರಿಗಾಗಿ ಇರುತ್ತದೆ? ಮಕ್ಕಳಿಗಾಗಿ ಆಸ್ತಿ ಇರುತ್ತದೆ. ಅಂದ ಮೇಲೆ ಅಧಿಕಾರದಿಂದ ಸ್ಮೃತಿ ಸ್ವರೂಪದ ಸೀಟ್ನಿಂದ ಆಜ್ಞೆ ಮಾಡಿ. ಶ್ರಮವನ್ನೇಕೆ ಪಡಬೇಕು? ಆಜ್ಞೆ ಮಾಡಿ. ವರ್ಲ್ಡ್ ಅಥಾರಿಟಿಯ ಡೈರೆಕ್ಟ್ ಮಕ್ಕಳಾಗಿದ್ದೇವೆಂಬ ಈ ಸ್ಮೃತಿಯ ನಶೆ ಸದಾ ಇಮರ್ಜ್ ಇರಲಿ. ತನ್ನನ್ನು ತಾನು ಪರಿಶೀಲನೆ ಮಾಡಿಕೊಳ್ಳಿ. ವರ್ಲ್ಡ್ ಆಲ್ಮೈಟಿ ಅಥಾರಿಟಿಯ ಅಧಿಕಾರಿ ಆತ್ಮ ಆಗಿದ್ದೇನೆ. ಈ ಸ್ಮೃತಿ ಸ್ವತಃವೇ ಇರುತ್ತದೆಯೇ? ಇರುತ್ತದೆಯೋ ಅಥವಾ ಕೆಲವೊಮ್ಮೆ ಇರುತ್ತದೆಯೋ? ಇತ್ತೀಚಿನ ಸಮಯದಲ್ಲಂತೂ ಅಧಿಕಾರ ತೆಗೆದುಕೊಳ್ಳುವವರದ್ದೇ ಜಗಳ ಇದ್ದೇ ಇದೆ. ಹಾಗೂ ತಮ್ಮೆಲ್ಲರಿಗೂ ಪರಮಾತ್ಮ ಅಧಿಕಾರ, ಪರಮಾತ್ಮ ಅಥಾರಿಟಿ ಜನ್ಮದಿಂದಲೇ ಪ್ರಾಪ್ತವಾಗಿದೆ. ಅಂದ ಮೇಲೆ ತನ್ನ ಅಧಿಕಾರದ ಸಮರ್ಥತೆಯಲ್ಲಿರಿ, ಸ್ವಯಂ ಸಹ ಸಮರ್ಥವಾಗಿರಿ ಹಾಗೂ ಸರ್ವ ಆತ್ಮಗಳಿಗೂ ಸಮರ್ಥತೆಯನ್ನು ತರಿಸಿ. ಸರ್ವ ಆತ್ಮಗಳು ಈ ಸಮಯದಲ್ಲಿ ಸಮರ್ಥಿ ಅರ್ಥಾತ್ ಶಕ್ತಿಗಳ ಭಿಕಾರಿ ಆಗಿದ್ದಾರೆ. ನಿಮ್ಮ ಜಡಚಿತ್ರಗಳ ಎದುರಿಗೆ ಬೇಡುತ್ತಿರುತ್ತಾರೆ. ಅಂದ ಮೇಲೆ ತಂದೆ ಹೇಳುತ್ತಾರೆ, ಹೇ ಸಮರ್ಥ ಆತ್ಮಗಳೇ, ಸರ್ವ ಆತ್ಮಗಳಿಗೆ ಶಕ್ತಿ ಕೊಡಿ, ಸಮರ್ಥತೆ ಕೊಡಿ. ಇದಕ್ಕಾಗಿ ಪ್ರತಿಯೊಂದು ಮಕ್ಕಳು ಕೇವಲ ಒಂದು ಮಾತಿನ ಗಮನವನ್ನಿಟ್ಟುಕೊಳ್ಳುವ ಅವಶ್ಯಕತೆ ಇದೆ. ಅದನ್ನು ಬಾಪ್ ದಾದಾ ಸಹ ಸೂಚನೆ ಕೊಟ್ಟಿದ್ದಾರೆ. ಬಾಪ್ ದಾದಾ ಫಲಿತಾಂಶದಲ್ಲಿ ನೋಡಿದ್ದಾರೆ. ಅಧಿಕಾಂಶ ಮಕ್ಕಳ ಸಂಕಲ್ಪ ಹಾಗೂ ಸಮಯ ವ್ಯರ್ಥವಾಗುತ್ತದೆ. ಉದಾಹರಣೆಗೆ, ವಿದ್ಯುತ್ನ ಕನೆಕ್ಷನ್ ಒಂದು ವೇಳೆ ಸ್ವಲ್ಪ ಆದರೂ ಲೂಸ್ ಆಗಿತ್ತು ಅಥವಾ ಲೀಕ್ ಆಗುತ್ತದೆಂದರೆ ಲೈಟ್ ಸರಿಯಾಗಿ ಬರುವುದಿಲ್ಲ. ಅಂದ ಮೇಲೆ ಈ ವ್ಯರ್ಥದ ಲೀಕೇಜ್ ಸಮರ್ಥ ಸ್ಥಿತಿಯನ್ನು ಸದಾಕಾಲದ ಸ್ಮೃತಿ ಆಗುವುದಕ್ಕೆ ಬಿಡುವುದಿಲ್ಲ. ಆದ್ದರಿಂದ ವೇಸ್ಟನ್ನು ಬೆಸ್ಟ್ನಲ್ಲಿ ಪರಿವರ್ತನೆ ಮಾಡಿಕೊಳ್ಳಿ. ಉಳಿತಾಯದ ಸ್ಕೀಮ್ ಮಾಡಿರಿ. ಶೇಕಡಾಂಶವನ್ನು ತೆಗೆಯಿರಿ. ಇಡೀ ದಿನದಲ್ಲಿ ಎಷ್ಟು ವೇಸ್ಟ್ ಆಯಿತು, ಎಷ್ಟು ಬೆಸ್ಟ್ ಆಯಿತು ತಿಳಿಯಿರಿ. ಒಂದು ವೇಳೆ ಶೇಕಡ ನಲವತ್ತರಷ್ಟು ವೇಸ್ಟ್ ಇದೆ, ಶೇಕಡ ಇಪ್ಪತ್ತರಷ್ಟು ಬೆಸ್ಟ್ ಇದ್ದರೆ ಅದನ್ನು ಉಳಿತಾಯ ಮಾಡಿ. ಸ್ವಲ್ಪನೇ ವೇಸ್ಟ್ ಆಗುತ್ತದೆ, ಉಳಿದಿರುವ ಪೂರ್ಣ ದಿನ ಸರಿ ಇರುತ್ತದೆ. ಆ ರೀತಿ ತಿಳಿಯಬೇಡಿ. ಆದರೆ ಈ ವೇಸ್ಟ್ನ ಅಭ್ಯಾಸ ಬಹಳ ಸಮಯದ ಅಭ್ಯಾಸ ಆಗುವ ಕಾರಣ ಕೊನೆಯ ಗಳಿಗೆಯಲ್ಲಿ ಮೋಸ ಮಾಡಲು ಸಾಧ್ಯವಿದೆ. ನಂಬರ್ ವಾರ್ ಮಾಡಿಬಿಡುತ್ತದೆ, ನಂಬರ್ ಒನ್ ಆಗಲು ಬಿಡುವುದಿಲ್ಲ. ಹೇಗೆ ಬ್ರಹ್ಮ ತಂದೆ ಆದಿಯಲ್ಲಿ ತನ್ನ ಪರಿಶೀಲಿಸಿಕೊಳ್ಳುವುದಕ್ಕಾಗಿ ಪ್ರತಿನಿತ್ಯ ರಾತ್ರಿಯ ಹೊತ್ತು ದರ್ಬಾರ್ ನಡೆಸಿದರು. ಯಾರ ದರ್ಬಾರ್? ಮಕ್ಕಳದ್ದು ಅಲ್ಲ, ತನ್ನದೇ ಕರ್ಮೇಂದ್ರಿಯಗಳ ದರ್ಬಾರ್ ನಡೆಸಿದರು. ಅವುಗಳಿಗೆ ಆರ್ಡರ್ ನಡೆಸುತ್ತಿದ್ದರು. ಹೇ ಮನಸ್ಸು ಎಂಬ ಮುಖ್ಯಮಂತ್ರಿ, ಈ ನಿನ್ನ ನಡವಳಿಕೆ ಚೆನ್ನಾಗಿ ಇಲ್ಲ, ಆರ್ಡರ್ನಲ್ಲಿ ನಡೆ. ಹೇ ಸಂಸ್ಕಾರ, ಆರ್ಡರ್ನಲ್ಲಿ ನಡೆ. ಏರುಪೇರು ಏಕೆ ಆಯಿತು? ಕಾರಣ ತಿಳಿಸು, ನಿವಾರಣೆ ಮಾಡು. ಪ್ರತಿನಿತ್ಯ ಆಫಿಷಿಯಲ್ ದರ್ಬಾರ್ ನಡೆಸಿದರು. ಅದೇ ರೀತಿ ಪ್ರತಿನಿತ್ಯ ತನ್ನ ಸ್ವರಾಜ್ಯ ದರ್ಬಾರ್ ನಡೆಸಿ. ಕೆಲವು ಮಕ್ಕಳು ಬಾಪ್ ದಾದಾರವರೊಂದಿಗೆ ಸಿಹಿ ಸಿಹಿಯಾದ ಆತ್ಮೀಯ ವಾರ್ತಾಲಾಪವನ್ನು ಮಾಡುತ್ತಾರೆ, ವೈಯಕ್ತಿಕ ವಾರ್ತಾಲಾಪ ಮಾಡುತ್ತಾರೆ. ಹೇಳಲೆ, ನಮಗೆ ನಮ್ಮ ಭವಿಷ್ಯದ ಚಿತ್ರವನ್ನು ತಿಳಿಸಿ, ನಾವು ಏನಾಗುತ್ತೇವೆ ಎಂದು ಕೇಳುತ್ತಾರೆ. ಉದಾಹರಣೆಗೆ ಆದಿರತ್ನಗಳಿಗೆ ನೆನಪಿರಬಹುದು, ಜಗದಂಬೆ ತಾಯಿಯೊಂದಿಗೆ ತಾವು ಮಕ್ಕಳು ತನ್ನ ಚಿತ್ರವನ್ನು ಬೇಡುತ್ತಿದ್ದರು. ಮಮ್ಮ, ನಾವು ಹೇಗಿದ್ದೇವೆ, ನಮಗೆ ತನ್ನ ಚಿತ್ರವನ್ನು ಕೊಡಿ ಅಂದ ಮೇಲೆ ಬಾಪ್ ದಾದಾರವರೊಂದಿಗೂ ಸಹ ಆತ್ಮೀಯ ವಾರ್ತಾಲಾಪ ಮಾಡುತ್ತಾ ತಮ್ಮ ಚಿತ್ರವನ್ನು ಬೇಡುತ್ತಾರೆ. ನಿಮ್ಮೆಲ್ಲರಿಗೂ ಮನಸ್ಸಾಗುತ್ತಿರಬೇಕು, ನಮಗೂ ಸಹ ನಮ್ಮ ಚಿತ್ರ ಸಿಕ್ಕಿದರೆ ಒಳ್ಳೆಯದು. ಆದರೆ ಬಾಪ್ ದಾದಾ ಹೇಳುತ್ತಾರೆ, ಬಾಪ್ ದಾದಾರವರು ಪ್ರತಿಯೊಂದು ಮಕ್ಕಳಿಗೆ ಒಂದು ವಿಚಿತ್ರ ದರ್ಪಣ ಕೊಟ್ಟಿದ್ದಾರೆ. ಆ ದರ್ಪಣ ಯಾವುದು? ವರ್ತಮಾನ ಸಮಯ ತಾವು ಸ್ವರಾಜ್ಯ ಅಧಿಕಾರಿ ಆಗಿದ್ದೀರಲ್ಲವೇ? ಆಗಿದ್ದೀರಾ? ಸ್ವರಾಜ್ಯ ಅಧಿಕಾರಿ ಆಗಿದ್ದೀರಾ? ಆಗಿದ್ದರೆ ಕೈ ಎತ್ತಿ. ಸ್ವರಾಜ್ಯ ಅಧಿಕಾರಿ ಆಗಿದ್ದೀರಾ? ಒಳ್ಳೆಯದು. ಕೆಲವರು ಕೈಯನ್ನು ಎತ್ತುತ್ತಿಲ್ಲ. ಸ್ವಲ್ಪ ಸ್ವಲ್ಪ ಆಗಿದ್ದೀರಾ? ಒಳ್ಳೆಯದು. ಎಲ್ಲರೂ ಸ್ವರಾಜ್ಯ ಅಧಿಕಾರಿ ಆಗಿದ್ದೀರಿ. ಶುಭಾಶಯಗಳು. ಅಂದ ಮೇಲೆ ಸ್ವರಾಜ್ಯ ಅಧಿಕಾರಿಯ ಚಾರ್ಟ್ ನಿಮ್ಮ ಭವಿಷ್ಯ ಪದವಿಯ ಮುಖಪುಟವನ್ನು ತೋರಿಸುವ ದರ್ಪಣ ಆಗಿದೆ. ಈ ದರ್ಪಣ ಎಲ್ಲರಿಗೂ ಸಿಕ್ಕಿದೆಯೇ? ಕ್ಲಿಯರ್ ಇದೆ ಅಲ್ಲವೇ? ಯಾವುದೇ ಅಂತಹ ಕಪ್ಪು ಕಲೆ ಅಂತೂ ಹತ್ತಿಕೊಂಡಿಲ್ಲ ತಾನೆ? ಸರಿ, ತಪ್ಪು ಕಲೆ ಅಂತೂ ಆಗಿಲ್ಲವೇ? ಆದರೆ ಕೆಲವೊಮ್ಮೆ ಬಿಸಿ ನೀರಿನ ಆವಿ ಕನ್ನಡಿಯ ಮೇಲಿನ ಆವಿ ಇದ್ದಂತಾಗಿದೆ. ಉದಾಹರಣೆಗೆ ಮಂಜು ಕವಿದುಕೊಂಡಾಗ ಕನ್ನಡಿ ಹೇಗಾಗುತ್ತದೆಂದರೆ ಕನ್ನಡಿ ಕ್ಲಿಯರ್ ಆಗಿ ಕಾಣಿಸುವುದಿಲ್ಲ. ಸ್ನಾನದ ಸಮಯದಲ್ಲಂತೂ ಎಲ್ಲರಿಗೂ ಅನುಭವವಾಗುತ್ತದೆ. ಅಂದ ಮೇಲೆ ಆ ರೀತಿ ಒಂದು ವೇಳೆ ಯಾವುದೇ ಒಂದೇ ಒಂದು ಕರ್ಮೇಂದ್ರಿಯ ಇದುವರೆಗೂ ನಿಮ್ಮ ಕಂಟ್ರೋಲ್ನಲ್ಲಿ ಇಲ್ಲ, ಕಂಟ್ರೋಲ್ನಲ್ಲಿ ಇದೆ, ಆದರೆ ಕೆಲವೊಮ್ಮೆ ಇಲ್ಲದೇ ಇರಬಹುದು. ತಿಳಿಯಿರಿ. ಒಂದು ವೇಳೆ ಯಾವುದೇ ಕರ್ಮೇಂದ್ರಿಯ ಕಣ್ಣು ಆಗಿರಬಹುದು, ಬಾಯಿ ಆಗಿರಬಹುದು, ಕಿವಿ ಆಗಿರಬಹುದು, ಕಾಲು ಆಗಿರಬಹುದು. ಕಾಲು ಸಹ ಕೆಲವೊಮ್ಮೆ ಕೆಟ್ಟ ಸಂಘದ ಕಡೆಗೆ ಹೊರಟು ಹೋಗುತ್ತದೆ. ಆಗ ಕಾಲು ಸಹ ನಿಯಂತ್ರಣದಲ್ಲಿ ಇಲ್ಲ ಅಲ್ಲವೇ? ಸಂಘಟನೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ರಾಮಾಯಣ ಹಾಗೂ ಭಾಗವತದ ಉಲ್ಟಾ ಕತೆಗಳನ್ನು ಕೇಳುತ್ತಾರೆ, ಸುಲ್ಟಾ ಅಲ್ಲ. ಆಗ ಯಾವುದೇ ಕರ್ಮೇಂದ್ರಿಯ ಸಂಕಲ್ಪ ಸಮಯ ಸಹಿತವಾಗಿ ಒಂದು ವೇಳೆ ನಿಯಂತ್ರಣದಲ್ಲಿ ಇಲ್ಲವೆಂದರೆ ಇದರಿಂದಲೇ ಪರಿಶೀಲನೆ ಮಾಡಿಕೊಳ್ಳಿ. ಸ್ವರಾಜ್ಯದಲ್ಲಿ ಕಂಟ್ರೋಲಿಂಗ್ ಪವರ್ ಇಲ್ಲದಿದ್ದಾಗ ವಿಶ್ವದ ರಾಜ್ಯದಲ್ಲಿ ಕಂಟ್ರೋಲ್ ಏನು ಮಾಡುತ್ತೀರಿ? ಅಂದ ಹಾಗೆ ರಾಜ ಹೇಗೆ ಆಗುತ್ತೀರಿ? ಅಲ್ಲಂತೂ ಎಲ್ಲವೂ ಅಕ್ಯುರೇಟ್ ಇದೆ. ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಎಲ್ಲವೂ ಸ್ವತಃವೇ ಸಂಗಮಯುಗದ ಪುರುಷಾರ್ಥದ ಪ್ರಾಲಬ್ಧದ ರೂಪದಲ್ಲಿದೆ. ಅಂದ ಮೇಲೆ ಸಂಗಮಯುಗ ಅರ್ಥಾತ್ ವರ್ತಮಾನ ಸಮಯ ಒಂದು ವೇಳೆ ಕಂಟ್ರೋಲಿಂಗ್ ಪವರ್, ರೂಲಿಂಗ್ ಪವರ್ ಕಡಿಮೆ ಇದೆ ಎಂದರೆ ಪುರುಷಾರ್ಥ ಕಡಿಮೆ. ಅಂದ ಹಾಗೆ ಪ್ರಾಲಬ್ಧ ಏನಾಗಿರುತ್ತದೆ? ಲೆಕ್ಕ ಮಾಡುವುದರಲ್ಲಂತೂ ಬುದ್ಧಿವಂತರಾಗಿದ್ದೀರಲ್ಲವೇ?
ಅಂದ ಹಾಗೆ ಈ ಕನ್ನಡಿಯಲ್ಲಿ ತನ್ನ ಫೇಸನ್ನು ನೋಡಿಕೊಳ್ಳಿ, ತನ್ನ ಮುಖವನ್ನು ನೋಡಿಕೊಳ್ಳಿ. ರಾಜನದ್ದು ಬರುತ್ತದೆಯೋ, ರಾಯಲ್ ಫ್ಯಾಮಿಲಿಯದ್ದು ಬರುತ್ತದೆಯೋ, ರಾಯಲ್ ಪ್ರಜೆಯದ್ದು ಬರುತ್ತದೆಯೋ, ಸಾಧಾರಣ ಪ್ರಜೆಯದ್ದು ಬರುತ್ತದೆಯೋ, ಯಾವ ಮುಖಪುಟ ಬರುತ್ತದೆ? ಅಂದ ಮೇಲೆ ಚಿತ್ರ ಸಿಕ್ಕಿದೆ. ಈ ಚಿತ್ರದಿಂದ ಪರಿಶೀಲನೆ ಮಾಡಿಕೊಳ್ಳಬೇಕು. ಪ್ರತಿನಿತ್ಯ ಪರಿಶೀಲನೆ ಮಾಡಿಕೊಳ್ಳಬೇಕು. ಏಕೆಂದರೆ ಬಹಳ ಕಾಲದ ಪುರುಷಾರ್ಥದಿಂದ ಬಹಳ ಕಾಲದ ರಾಜ್ಯಭಾಗ್ಯದ ಪ್ರಾಪ್ತಿ ಇದೆ. ಒಂದು ವೇಳೆ ಅಂತ್ಯದ ಸಮಯದಲ್ಲಿ ಬೇಹದ್ನ ವೈರಾಗ್ಯ ಅಂತೂ ಬರಲೇಬೇಕು ಎಂದು ತಿಳಿಯಿರಿ. ಆದರೆ ಅಂತ್ಯ ಸಮಯ ಬಂದಾಗ ಬಹಳ ಕಾಲ ಆಯಿತು ಅಥವಾ ಕಡಿಮೆ ಕಾಲದ್ದು ಆಯಿತು. ಬಹಳ ಕಾಲ ಎಂದಂತೂ ಹೇಳುವುದಿಲ್ಲ ತಾನೆ. ಅಂದ ಮೇಲೆ ಇಪ್ಪತ್ತೊಂದು ಜನ್ಮ ಪೂರ್ಣವೇ ರಾಜ್ಯ ಅಧಿಕಾರಿ ಆತೀರಿ. ಸಿಂಹಾಸನದ ಮೇಲೆ ಭಲೆ ಕುಳಿತುಕೊಳ್ಳದೇ ಇರಬಹುದು, ಆದರೆ ರಾಜ್ಯ ಅಧಿಕಾರಿ ಆಗಿದ್ದೀರಾ. ಈ ಬಹಳ ಕಾಲ ಅಂದರೆ ಪುರುಷಾರ್ಥದ ಬಹಳ ಕಾಲದ ಪ್ರಾರಬ್ಧದ ಕನೆಕ್ಷನ್ ಇದೆ. ಆದ್ದರಿಂದ ಹುಡುಗಾಟಿಕೆಯವರು ಆಗಬಾರದು. ಈಗಂತೂ ವಿನಾಶದ ಡೇಟ್ ಫಿಕ್ಸ್ ಆಗಿಯೇ ಇಲ್ಲ, ಗೊತ್ತೇ ಇಲ್ಲ. ಎಂಟು ವರ್ಷ ಇರುತ್ತದೆಯೋ ಹತ್ತು ವರ್ಷ ಇರುತ್ತದೆಯೋ ಗೊತ್ತಿಲ್ಲ. ಅಂದ ಮೇಲೆ ಬರುವ ಸಮಯದಲ್ಲಿ ಆಗುತ್ತೇವೆ ಅಲ್ಲ. ವಿಶ್ವದ ಅಂತ್ಯಕಾಲವನ್ನು ಯೋಚಿಸುವ ಮೊದಲು ತನ್ನ ಜನ್ಮದ ಅಂತ್ಯಕಾಲವನ್ನು ಯೋಚಿಸಿ. ನಿಮ್ಮ ಬಳಿ ಡೇಟ್ ಫಿಕ್ಸ್ ಇದೆಯೇ? ಇಂತಹ ದಿನದಂದು ನನ್ನ ಮೃತ್ಯು ಆಗುತ್ತದೆಂದು ಯಾರಿಗೆ ಗೊತ್ತಿದೆ? ಯಾರಿಗಾದರೂ ಗೊತ್ತಿದೆಯೇ? ಇಲ್ಲ ತಾನೆ. ವಿಶ್ವದ ಅಂತ್ಯ ಅಂತೂ ಆಗಲೇಬೇಕಿದೆ, ಸಮಯಕ್ಕೆ ಸರಿಯಾಗಿ ಆಗಲೇಬೇಕು. ಆದರೆ ಮೊದಲು ತನ್ನ ಅಂತ್ಯಕಾಲವನ್ನು ಯೋಚಿಸಿ ಹಾಗೂ ಜಗದಂಬೆಯ ಶ್ಲೋಗನನ್ನು ನೆನಪು ಮಾಡಿಕೊಳ್ಳಿ. ಯಾವ ಶ್ಲೋಗನಿತ್ತು? ಪ್ರತಿಯೊಂದು ಘಳಿಗೆಯನ್ನು ತನ್ನ ಅಂತಿಮ ಘಳಿಗೆ ಎಂದು ತಿಳಿಯಿರಿ. ಇದ್ದಕ್ಕಿದ್ದಂತೆ ಆಗುವುದಿದೆ, ಡೇಟನ್ನು ಹೇಳುವುದಿಲ್ಲ. ವಿಶ್ವದ್ದೇ ಆಗಿರಲಿ, ನಿಮ್ಮ ಅಂತಿಮ ಘಳಿಗೆಯದ್ದೇ ಆಗಿರಲಿ, ಎಲ್ಲವೂ ಅಚಾನಕ್ನ ಆಟ ಆಗಿದೆ. ಆದ್ದರಿಂದ ದರ್ಬಾರ್ ನಡೆಸಿ. ಹೇ ರಾಜ, ಸ್ವರಾಜ್ಯ ಅಧಿಕಾರಿ ರಾಜ, ತನ್ನ ದರ್ಬಾರ್ ನಡೆಸು, ಆರ್ಡರ್ನಲ್ಲಿ ನಡೆಸು. ಏಕೆಂದರೆ ಭವಿಷ್ಯದ ಗಾಯನ ಇದೆ. ಲಾ ಆ್ಯಂಡ್ ಆರ್ಡರ್ ಇರುತ್ತದೆ, ಸ್ವತಃವೇ ಇರುತ್ತದೆ. ಲವ್ ಹಾಗೂ ಲಾ ಎರಡರದ್ದೇ ಬ್ಯಾಲೆನ್ಸ್ ಇರುತ್ತದೆ, ಸ್ವಾಭಾವಿಕವಾಗಿ ಇರುತ್ತದೆ. ರಾಜ ಯಾರಾಗಿರುತ್ತಾನೆ ಅವನು ಇದು ಕಾನೂನು ಆಗಿದೆ ಎಂದು ಗೊತ್ತಿದ್ದು ಅದನ್ನು ದಾಟಬಾರದು.
ಉದಾಹರಣೆಗೆ ಇತ್ತೀಚೆಗೆ ಕಾನೂನನ್ನು ಮಾಡುತ್ತಿರುತ್ತಾರೆ. ಇತ್ತೀಚೆಗಂತೂ ಪೊಲೀಸ್ನವರೂ ಸಹ ಕಾನೂನನ್ನು ಕೈಗೆ ಎತ್ತಿಕೊಳ್ಳುತ್ತಾರೆ. ಆದರೆ ಅಲ್ಲಿ ನ್ಯಾಚುರಲ್ ಲಾ ಮತ್ತು ಲವ್ನ ಬ್ಯಾಲೆನ್ಸ್ ಇರುತ್ತದೆ. ಅಂದ ಮೇಲೆ ಈಗ ಆಲ್ ಮೈಟಿ ಅಥಾರಿಟಿಯ ಸೀಟ್ನ ಮೇಲೆ ಸೆಟ್ ಆಗಿರಿ. ಆಗ ಈ ಕರ್ಮೇಂದ್ರಿಯಗಳು, ಶಕ್ತಿಗಳು, ಗುಣ ಎಲ್ಲವೂ ನಿಮ್ಮ ಮುಂದೆ ಉಪಸ್ಥಿತವಾಗುತ್ತದೆ. ಆಗಲಿ ಮಾಲೀಕ ಎನ್ನುತ್ತದೆ. ಮೋಸ ಮಾಡುವುದಿಲ್ಲ, ಉಪಸ್ಥಿತವಾಗುತ್ತದೆ. ಅಂತ ಹಾಗೆ ಈಗ ಏನು ಮಾಡುತ್ತೀರಿ? ಮುಂದಿನ ಸ್ಮೃತಿ ದಿನದಂದು ಯಾವ ಸಮಾರಂಭವನ್ನು ಆಚರಿಸುತ್ತೀರಿ? ಇದನ್ನಂತೂ ಪ್ರತಿಯೊಂದು ಝೋನ್ನವರು ಸಮಾರಂಭ ಆಚರಿಸುತ್ತಾರಲ್ಲವೇ? ಸಂಪನ್ನ ಸಮಾರಂಭವನ್ನೂ ಸಹ ಬಹಳ ಆಚರಿಸಲಾಗಿದೆ. ಈಗ ಸದಾ ಪ್ರತಿಯೊಂದು ಸಂಕಲ್ಪ ಹಾಗೂ ಸಮಯದ ಸಫಲತೆಯ ಸಮಾರಂಭವನ್ನು ಆಚರಿಸಿ. ಈ ಸಮಾರಂಭವನ್ನು ಆಚರಿಸಿ. ವೇಸ್ಟ್ ಸಮಾಪ್ತಿ, ಏಕೆಂದರೆ ನೀವು ಸಫಲತಾ ಮೂರ್ತಿ ಆಗುವುದರಿಂದ ಆತ್ಮಗಳಿಗೆ ತೃಪ್ತಿಯ ಸಫಲತೆ ಪ್ರಾಪ್ತವಾಗುತ್ತದೆ. ನಿರಾಶೆಯಿಂದ ನಾಲ್ಕಾರು ಕಡೆ ಶುಭ ಆಶಾದೀಪ ಬೆಳಗಿಸುತ್ತಾರೆ. ಯಾವುದೇ ಸಫಲತೆ ಆದರೆ ದೀಪವನ್ನು ಬೆಳಗಿಸುತ್ತಾರಲ್ಲವೇ? ಈಗ ವಿಶ್ವದಲ್ಲಿ ಆಶಾದೀಪವನ್ನು ಬೆಳಗಿಸಿ. ಪ್ರತಿಯೊಂದು ಆತ್ಮದ ಒಳಗೆ ಒಂದಲ್ಲ ಒಂದು ನಿರಾಶೆ ಇದ್ದೇ ಇದೆ. ನಿರಾಶೆಗಳ ಕಾರಣ ತೊಂದರೆ ಇದೆ, ಒತ್ತಡದಲ್ಲಿದ್ದಾರೆ. ಅಂದ ಮೇಲೆ ಹೇ ಅವಿನಾಶಿ ದೀಪಗಳೇ, ಈಗ ಅವಿನಾಶಿ ದೀಪಗಳ ದೀಪಾವಳಿಯನ್ನು ಆಚರಿಸಿ. ಮೊದಲು ಸ್ವ, ನಂತರ ಸರ್ವ. ಕೇಳಿಸಿಕೊಂಡಿರಾ? ಉಳಿದಂತೆ ಬಾಪ್ ದಾದಾ ಮಕ್ಕಳ ಸ್ನೇಹವನ್ನು ನೋಡಿ ಖುಷಿ ಆಗಿದ್ದಾರೆ. ಸ್ನೇಹದ ವಿಷಯದಲ್ಲಿ ಶೇಕಡಾಂಶ ಚೆನ್ನಾಗಿ ಇದೆ. ತಾವು ಇಷ್ಟು ಶ್ರಮಪಟ್ಟು ಇಲ್ಲಿಗೆ ಏಕೆ ತಲುಪುತ್ತೀರಿ? ನಿಮ್ಮನ್ನು ಯಾರು ಕರೆತಂದರು? ಟ್ರೈನ್ ತಂತೋ, ಏರೋಪ್ಲೇನ್ ತಂತೋ ಅಥವಾ ಸ್ನೇಹ ತಂತೋ? ಸ್ನೇಹದ ಪ್ಲೇನ್ನಿಂದ ತಲುಪಿದ್ದೀರಿ. ಅಂದ ಮೇಲೆ ಸ್ನೇಹದಲ್ಲಂತೂ ಉತ್ತೀರ್ಣರಾಗಿದ್ದೀರಿ. ಈಗ ಆಲ್ ಮೈಟಿ ಅಥಾರಿಟಿಯಲ್ಲಿ ಮಾಸ್ಟರ್ ಆಗಿದ್ದೇವೆ. ಇದರಲ್ಲಿ ಪಾಸ್ ಆಗಬೇಕು. ಆಗ ಈ ಪ್ರಕೃತಿ, ಈ ಮಾಯೆ, ಈ ಸಂಸ್ಕಾರ ಎಲ್ಲವೂ ನಿಮ್ಮ ದಾಸಿ ಆಗುತ್ತದೆ. ಪ್ರತಿಯೊಂದು ಘಳಿಗೆ ಮಾಲೀಕ ಏನು ಆರ್ಡರ್ ಮಾಡುತ್ತಾನೆಂದು ಕಾಯುತ್ತದೆ. ಬ್ರಹ್ಮ ತಂದೆನೂ ಮಾಲೀಕ ಆಗಿ ಒಳಗಿಂದೊಳಗೆ ಆ ರೀತಿ ಸೂಕ್ಷ್ಮ ಪುರುಷಾರ್ಥ ಮಾಡಿದರು. ಅದು ನಿಮಗೂ ಗೊತ್ತಿದೆ ಹೇಗೆ ಸಂಪನ್ನರಾದರು ಎಂದು. ಪಂಜರ ತೆರೆಯಿತು, ಪಕ್ಷಿ ಹಾರಿಹೋಯಿತು. ಸಾಕಾರ ಜಗತ್ತಿನ ಲೆಕ್ಕಾಚಾರದ ಸಾಕಾರದ ತನುವಿನ ಪಂಜರ ತೆರೆಯಿತು, ಪಕ್ಷಿ ಹಾರಿಹೋಯಿತು.
ಈ ಬ್ರಹ್ಮ ತಂದೆ ಸಹ ಬಹಳ ಸ್ನೇಹ ತುಂಬಿದ ಪ್ರೀತಿಯಿಂದ ಮಕ್ಕಳಿಗೆ ಬೇಗನೆ ಬನ್ನಿ, ಬೇಗನೆ ಬನ್ನಿ, ಈಗ ಬನ್ನಿ ಎಂದು ಈ ಆಹ್ವಾನ ಮಾಡುತ್ತಿದ್ದಾರೆ. ಅಂದ ಮೇಲೆ ರೆಕ್ಕೆ ಅಂತೂ ಸಿಕ್ಕಿತಲ್ಲವೇ? ಎಲ್ಲರೂ ಒಂದು ಕ್ಷಣದಲ್ಲಿ ತನ್ನ ಅಂತರಾಳದಲ್ಲಿ ಈ ಡ್ರಿಲ್ ಮಾಡಿ, ಈಗೀಗ ಮಾಡಿ, ಎಲ್ಲ ಸಂಕಲ್ಪವನ್ನು ಸಮಾಪ್ತಿ ಮಾಡಿ, ಇದೇ ಡ್ರಿಲ್ ಮಾಡಿ. ಓ ಬಾಬಾ, ಮೀಠೆ ಬಾಬಾ, ಪ್ಯಾರೇ ಬಾಬಾ, ನಾವು ನಿಮ್ಮ ಸಮಾನ ಅವ್ಯಕ್ತ ರೂಪಧಾರಿ ಆದೆವು ಅಂದರೆ ಆದೆವು. ಬಾಪ್ ದಾದಾರವರು ಡ್ರಿಲ್ ಮಾಡಿಸಿದರು. ಒಳ್ಳೆಯದು. ನಾಲ್ಕಾರು ಕಡೆಯ ಸ್ನೇಹಿ ಸೋ ಸಮರ್ಥಿ ಮಕ್ಕಳಿಗೆ, ನಾಲ್ಕಾರು ಕಡೆಯ ಸ್ವರಾಜ್ಯ ಅಧಿಕಾರಿಯಿಂದ ವಿಶ್ವರಾಜ್ಯ ಅಧಿಕಾರಿ ಮಕ್ಕಳಿಗೆ, ನಾಲ್ಕಾರು ಕಡೆಯ ಮಾಸ್ಟರ್ ಆಲ್ ಮೈಟಿ ಅಥಾರಿಟಿಯ ಸೀಟ್ನಲ್ಲಿ ಸೆಟ್ ಆಗಿರುವಂತಹ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ, ಸದಾ ಮಾಲೀಕರಾಗಿ ಪ್ರಕೃತಿಗೆ, ಸಂಸ್ಕಾರಕ್ಕೆ, ಶಕ್ತಿಗಳಿಗೆ, ಗುಣಗಳಿಗೆ ಆಜ್ಞೆ ಮಾಡುವಂತಹ ವಿಶ್ವರಾಜ್ಯ ಅಧಿಕಾರಿ ಮಕ್ಕಳಿಗೆ, ತಂದೆ ಸಮಾನ ಸಂಪೂರ್ಣತೆಯನ್ನು ಸಂಪನ್ನತೆಯನ್ನು ಸಮೀಪ ತರುವಂತಹ ದೇಶ ವಿದೇಶದ ಪ್ರತಿಯೊಂದು ಸ್ಥಾನದ ಮೂಲೆ ಮೂಲೆಯಲ್ಲಿರುವ ಮಕ್ಕಳಿಗೆ ಸಮರ್ಥ ದಿನದಂದು ಬಾಪ್ ದಾದಾರವರ ಸವಿನೆನಪು ಹಾಗೂ ನಮಸ್ತೆ. ನಾವು ಆತ್ಮೀಯ ಮಕ್ಕಳ ಆತ್ಮೀಯ ಬಾಪ್ ದಾದಾರವರಿಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಶುಕ್ರಿಯಾ ಬಾಬಾ, ಶುಕ್ರಿಯಾ. ಈಗೀಗ ಬಾಪ್ ದಾದಾರವರಿಗೆ ವಿಶೇಷವಾಗಿ ಯಾರ ನೆನಪು ಬರುತ್ತದೆ? ಜಾನಕಿ ದಾದೆ ವಿಶೇಷವಾಗಿ ಸಂದೇಶ ಕಳುಹಿಸಿದ್ದರು, ನಾನು ಸಭೆಯಲ್ಲಿ ಅವಶ್ಯವಾಗಿ ಉಪಸ್ಥಿತನಿರುತ್ತೇನೆ. ಅಂದ ಮೇಲೆ ಲಂಡನ್ನವರು ಆಗಿರಲಿ, ಅಮೇರಿಕಾದವರಾಗಿರಲಿ, ಆಸ್ಟ್ರೇಲಿಯಾದವರೂ ಆಗಿರಲಿ, ಆಫ್ರಿಕಾದವರೂ ಆಗಿರಲಿ, ಏಷ್ಯಾದವರೂ ಆಗಿರಲಿ ಹಾಗೂ ಸರ್ವ ಭಾರತದ ಪ್ರತಿಯೊಂದು ದೇಶದ ಮಕ್ಕಳಿಗೆ ಒಬ್ಬೊಬ್ಬರ ಹೆಸರು ಹಾಗೂ ವಿಶೇಷತೆಯ ಸಹಿತವಾಗಿ ಸವಿನೆನಪು. ನಿಮಗಂತೂ ಸನ್ಮುಖದಲ್ಲಿ ನೆನಪು ಪ್ರೀತಿ ಸಿಗುತ್ತಿದೆ ಅಲ್ಲವೇ? ಒಳ್ಳೆಯದು. ಇಂದು ಮಧುಬನದವರನ್ನು ನೆನಪು ಮಾಡಿಕೊಂಡರು. ಇವರು ಮುಂದೆ ಕುಳಿತುಕೊಳ್ಳುತ್ತಾರಲ್ಲವೇ? ಮಧುಬನದವರು ಕೈಯೆತ್ತಿ. ಎಲ್ಲರೂ ಮಧುಬನದ ಭುಜಗಳು. ಮಧುಬನದವರಿಗೆ ವಿಶೇಷವಾಗಿ ತ್ಯಾಗದ ಭಾಗ್ಯ ಸೂಕ್ಷ್ಮದಲ್ಲಂತೂ ಪ್ರಾಪ್ತವಾಗುತ್ತದೆ. ಏಕೆಂದರೆ ಪಾಂಡವ ಭವನದಲ್ಲಿ, ಮಧುಬನದಲ್ಲಿ, ಶಾಂತಿವನದಲ್ಲಿ ಇರುತ್ತಾರೆ. ಆದರೆ ಮಿಲನ ಮಾಡುವವರಿಗೆ ಅವಕಾಶ ಸಿಗುತ್ತದೆ. ಮಧುಬನವನ್ನು ಸಾಕ್ಷಿ ಆಗಿದ್ದು ನೋಡುತ್ತಿರುತ್ತಾರೆ. ಆದರೆ ಹೃದಯದಲ್ಲಿ ಸದಾ ಮಧುಬನದವರು ನೆನಪಿನಲ್ಲಿದ್ದಾರೆ.
ಈಗ ಮಧುಬನದಲ್ಲಿ ವೇಸ್ಟ್ನ ಹೆಸರು ಚಿಹ್ನೆ ಸಮಾಪ್ತಿ ಆಗಲಿ. ಸೇವೆಯಲ್ಲಿ, ಸ್ಥಿತಿಯಲ್ಲಿ, ಎಲ್ಲದರಲ್ಲಿ ಮಹಾನ್. ಸರಿ ತಾನೆ? ಮಧುಬನದವರನ್ನು ಮರೆಯುವುದಿಲ್ಲ, ಆದರೆ ಮಧುಬನದವರಿಗೆ ತ್ಯಾಗದ ಚಾನ್ಸ್ ಕೊಡುತ್ತಾರೆ. ಒಳ್ಳೆಯದು. ವರದಾನ: ಮಸ್ತಕದ ಮೂಲಕ ಸಂತುಷ್ಟತೆಯ ಹೊಳಪನ್ನು ತೋರಿಸುವಂತಹ ಸಾಕ್ಷಾತ್ಕಾರ ಮೂರ್ತಿ ಆಗಿರಿ. ಯಾರು ಸದಾ ಸಂತುಷ್ಟವಾಗಿರುತ್ತಾರೆ ಅವರ ಮಸ್ತಕದಿಂದ ಸಂತುಷ್ಟತೆಯ ಹೊಳಪು ಸದಾ ಹೊಳೆಯುತ್ತಿರುತ್ತದೆ. ಒಂದು ವೇಳೆ ಅವರನ್ನು ಯಾವುದೇ ಬೇಸರಗೊಂಡ ಆತ್ಮ ನೋಡಿದರೆ ಅವರೂ ಸಹ ಖುಷಿ ಆಗುತ್ತಾರೆ. ಅವರ ಬೇಸರ ಮರೆ ಆಗುತ್ತದೆ. ಯಾರ ಬಳಿ ಸಂತುಷ್ಟತೆಯ ಖುಷಿಯ ಖಜಾನೆ ಇದೆ ಅವರ ಹಿಂದೆ ಸ್ವತಃವೇ ಸರ್ವ ಆಕರ್ಷಣೆ ಆಗುತ್ತದೆ. ಅವರ ಖುಷಿಯ ಮುಖಪುಟ ಚೈತನ್ಯ ಬೋರ್ಡ್ ಆಗುತ್ತದೆ. ಅನೇಕ ಆತ್ಮಗಳಿಗೆ ಪರಿಚಯ ಕೊಡುವವರಾಗುತ್ತಾರೆ. ಅಂದ ಮೇಲೆ ಆ ರೀತಿ ಸಂತುಷ್ಟವಾಗಿರುವುದು ಹಾಗೂ ಸರ್ವರನ್ನು ಸಂತುಷ್ಟಪಡಿಸುವವರೇ ಸಂತುಷ್ಟ ಮಣಿಗಳಾಗಿದ್ದಾರೆ. ಅವರಿಂದ ಅನೇಕರಿಗೆ ಸಾಕ್ಷಾತ್ಕಾರವಾಗುತ್ತದೆ. ಶ್ಲೋಗನ್: ಪೆಟ್ಟು ಕೊಡುವವರ ಕೆಲಸ ಪೆಟ್ಟು ಕೊಡುವುದಾಗಿದೆ ಹಾಗೂ ನಿಮ್ಮ ಕೆಲಸ ತನ್ನನ್ನು ರಕ್ಷಿಸಿಕೊಳ್ಳುವುದಾಗಿದೆ. ಅವ್ಯಕ್ತ ಸೂಚನೆ: ಏಕಾಂತ ಪ್ರಿಯರಾಗಿ ಏಕತೆ ಹಾಗೂ ಏಕಾಗ್ರತೆಯನ್ನು ತನ್ನದಾಗಿಸಿಕೊಳ್ಳಿ. ಉದಾಹರಣೆಗೆ ತೆಂಗಿನಕಾಯಿಯನ್ನು ಒಡೆದು ಉದ್ಘಾಟನೆ ಮಾಡುತ್ತೀರಿ, ರಿಬ್ಬನ್ ಕತ್ತರಿಸಿ ಉದ್ಘಾಟನೆ ಮಾಡುತ್ತೀರಿ. ಅದೇ ರೀತಿ ಏಕಮತ, ಒಂದೇ ಬಲ, ಒಂದೇ ಭರವಸೆ ಹಾಗೂ ಏಕತೆಯ ರಿಬ್ಬನ್ ಕತ್ತರಿಸಿ ಹಾಗೂ ನಂತರ ಸರ್ವರ ಸಂತುಷ್ಟತೆಯ ಪ್ರಸನ್ನತೆಯ ತೆಂಗಿನಕಾಯಿಯನ್ನು ತೆಗೆಯಿರಿ. ಈ ನೀರನ್ನು ಭೂಮಿಗೆ ಹಾಕಿ, ನಂತರ ನೋಡಿ ಸಫಲತೆ ಎಷ್ಟೊಂದು ಇರುತ್ತದೆ. ಓಂ ಶಾಂತಿ.